ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. First of all ಎಲ್ರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ದೇವರೆಲ್ರಿಗೂ ಒಳ್ಳೇದು ಮಾಡಿ, ಸುಖ ಸಂಪತ್ತು ಎಲ್ಲದನ್ನು ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಕೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೇನೆಂದರೆ ಕರ್ಜೂರ್ಕಾಯಿ ಮಾಡ್ತಿದ್ದೀನಿ. ಗಣೇಶನಿಗೆ ತುಂಬ ಇಷ್ಟವಾಗಿರುವಂತಹ ತಿನಿಸುಗಳಲ್ಲಿ ಇದು ಒಂದು. ಸೊ ಬನ್ನಿ ಮಾಡೋಣ ನೋಡಿ. ಸೊ ಮೊದಲಿಗೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಒಂದು ಟೂ ಟು ತ್ರೀ ಸ್ಪೂನ್ಸಷ್ಟು ತುಪ್ಪನ ಹಾಕಿ ನೀಟಾಗಿ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಬೆರೆಸ್ಕೊಳ್ಬೇಕು ಫಸ್ಟಿಗೆ. ಸೊ ನೆಕ್ಸ್ಟ್ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಚಪಾತಿ ಹಿಟ್ಟಿಗಿಂತ ಇನ್ನೊಂದು ಸ್ವಲ್ಪ ಸ್ಮೂತಾಗಿ ಕಲಿಸ್ಕೊಳ್ಬೇಕು ಗೈಸ್. ಯಾಕಂತಂದರೆ ಅದು ಗರಿ ಗರಿಯಾಗಿ ಬರಬೇಕು ಅಂದರೆ ನಾವು ಆ ಥರ ಮಾಡ್ಕೊಳ್ಬೇಕು. ಸೊ ನೀಟಾಗಿ ಇದನ್ನು ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಬಿಟ್ಬಿಡೋಣ. ಸೊ ನೀಟಾಗಿ ನಾದ್ಕೊಂಡು ಎಲ್ಲನೂ ಇದು ಮಾಡಿ ಸೈಡಿಗೆ ಎತ್ತಿಟ್ಕೊಂಡ್ಬಿಡಬೇಕು. ಆವಾಗಲೇ ಚೆನ್ನಾಗಿ ಊರುತ್ತೆ ಅದು. ಇದು ಹಾಫ್ ಆನ್ ಅವರ್ ಊರೋ ಅಷ್ಟರಲ್ಲಿ ನಾವು ಅದರೊಳಗಡೆ ಹಾಕೋಕ್ಕೆ ಅದು ಡ್ರೈ ಮಿಕ್ಸ್ ಮಾಡ್ತಾರಲ್ವ, ಸೊ ನಾನು ಡ್ರೈ ಮಿಕ್ಸ್ ಮಾಡಿ ತೋರಿಸ್ತಾ ಇಲ್ಲ ಇವತ್ತು, ನಾನು ಡಿಫ್ರೆಂಟಾಗಿ ಮಾಡ್ತಿದ್ದೀನಿ. ಸೊ ನೋಡಿ, ಸೊ ಮೊದಲು ಒಂದು ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಪೆಷಲ್ ಏನಂತ ಅಂದರೆ ಇದು ಎಲ್ಲ ಒಣಗಿರೋದ್ರಲ್ಲಿ ಮಾಡ್ತಾರೆ, ನಾನು ಹಸಿ ಕೊಬ್ಬರಿನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಸೊ ತುಂಬ ಸಖತ್ತಾಗಿರುತ್ತೆ. ನೀಟಾಗಿ ತಿರುಗಿಸ್ಕೊಳ್ಬೇಕು ಗೈಸ್, ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಲೈಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ನೀಟಾಗಿ ತಿರುಗಿಸ್ಕೊತಾನೆ ಇರಬೇಕು ಗೈಸ್. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಾನು ಪುಡಿ ಮಾಡಿರೋ ಬೆಲ್ಲನ ತರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಮನೇಲಿರೋ ಬೆಲ್ಲನ ಕುಟ್ಟಿ ಹಾಕ್ಕೊಳ್ಬೋದು. ಸೊ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದು ಫುಲ್ಲು ಅಂದರೆ ಅದು ಪಾಕ ಆಗೋಷ್ಟು ಮಾಡೋದೇನು ಬೇಡ ಗೈಸ್. ನೀಟಾಗಿ ಅದು ಕರಗಿ ಕೊಬ್ಬರಿಗೆಲ್ಲ ನೀಟಾಗಿ ಮಿಕ್ಸ್ ಆದರೆ ಅಷ್ಟೇ ಸಾಕು. ನೆಕ್ಸ್ಟು ಏನಂತ ಅಂದರೆ ಅದಕ್ಕೇ ಏಲಕ್ಕಿ ಪುಡಿನ ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ಏಲಕ್ಕಿ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ತಿನ್ನಬೇಕಾದ್ರೆ ಆಗ್ಬೋದು, ಇಲ್ಲ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು ಕೂಡ. ಸೊ ನೀಟಾಗಿ ತಿರುಗಿಸ್ಕೊಳ್ಬೇಕು ಜೊತೆಗೆ ಹಾಕ್ಕೊಂಡ್ಬಿಟ್ಟು. ಸೊ ನಾವು ಇದಕ್ಕೆ ಎಳ್ಳು ಮತ್ತು ಗಸಗಸೆ ಕೂಡ ಹಾಕೋತೀವಿ. ಸೊ ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಅದು ನಿಮಗೆ ಬಿಟ್ಟಿದ್ದು. ಸೊ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ನೀಟಾಗಿ ಅದನ್ನು ಕೂಡ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಪ್ಪು ಎಳ್ಳು ಕೂಡ ತೊಗೊಂಡಿದ್ದೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನಬೇಕಾದ್ರೆ ಅಂತ. ಸೊ ನೀಟಾಗಿ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಬೇಕು. ಸೊ ಇವಾಗ ಇದು ರೆಡಿ ಆಗಿಬಿಡ್ತು, ನೋಡ್ಬೋ ನೋಡ್ಬೋದು ನೀವೇ. ಸೊ ಅದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಟ್ಟು ನಾವು ಅಷ್ಟೊತ್ತಿಗೆ ಇಲ್ಲೆಲ್ಲ ಉಂಡೆ ಕಟ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಳೋಕ್ಕೆ ಏನು ಖರ್ಜೂರ್ಕಾಯಿಗೆ ಚಿಕ್ಕ ಚಿಕ್ಕ ಪೂರಿ ಮಾಡ್ತೀವಲ್ವ, ಸೊ ಆ ಸೈಜ್ಗೆ ಎಲ್ಲನೂ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಉಂಡೆ ಕಟ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಬೇಕು ನಾವು. ನನಗೆ ಸರಿ ಸುಮಾರು ಅಂತ ಅಂದರೂ ಕೂಡ ಒಂದು ಟ್ವೆಂಟಿ ಟ್ವೆಂಟಿ ಮೇಲೇ ಬಂದಿತ್ತು ಅನ್ಕೋತೀನಿ. ಸೊ ನೀಟಾಗಿ ಅದನ್ನು ಉಂಡೆ ಕಟ್ಕೊಂಡ್ಬಿಟ್ಟು ಸೊ ನೀಟಾಗಿ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಪೂರಿಗೆ ಯಾವ ಥರ ಲಟ್ಟಿಸ್ತೀವೋ ಸೊ ಆ ಥರ ಲಟ್ಟಿಸ್ಕೊಳ್ಬೇಕು ನೀಟಾಗಿ. ಸೊ ಮೈದಾ ಅಲ್ವಾ, ಚೆನ್ನಾಗಿ ಆಗಿಬಿಡುತ್ತೆ, ಯಾವುದೇ ಥರ ಅಂಟ್ಕೊಳ್ಳಲ್ಲ ಏನಿಲ್ಲ ಅದು ನಾವು ಆ ಚಪಾತಿ ಲಟ್ಸೋ ಇದಕ್ಕೆ. ಸೊ ನೀಟಾಗಿ ಈ ಥರ ಇಷ್ಟಿಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು ನಾವು. ಸೊ ನೆಕ್ಸ್ಟು ಅದು ಅಚ್ಚು ಬರುತ್ತೆ ಅಲ್ವಾ ಖರ್ಜೂರ್ಕಾಯಿ ಮಾಡೋದು, ಸೊ ಅದನ್ನು ತೊಗೊಂಡ್ಬಿಟ್ಟು ಸೊ ಒಂದು ಸ್ವಲ್ಪ ಸ್ವಲ್ಪನೇ ಕಣಕನ ಅದರೊಳಗಡೆ ತುಂಬ್ಕೊಂಡ್ಬಿಟ್ಟು ಫಿಲ್ಲಿಂಗ್ ಮಾಡಿಕೊಂಡು ಸೊ ನೀಟಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಡಬೇಕು ಈ ಥರ. ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಕಾರಣಕ್ಕೂ ಲೂಸ್ ಲೂಸಾಗೆಲ್ಲ ಮಾಡ್ಕೊಳ್ಬಾರ್ದು, ಅದನ್ನು ಟೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಪ್ರೆಸ್ ಆಗಿರುತ್ತೆ. ಸೊ ನಾವು ಎಲ್ಲನೂ ಒಂದೇ ಸತಿ ಮಾಡ್ಕೊಂಡ್ಬಿಡೋಣ, ಆಮೇಲೆ ಎಣ್ಣೆಯಲ್ಲಿ ಕರಿಯೋಕ್ಕೆ ಒಂದೇ ಸತಿ ಚೆನ್ನಾಗಿರುತ್ತೆ ಅಂತ. ಸೊ ಇದೇ ಥರ ನಾನು ಒಂದು ಎರಡು ಮೂರು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಸೊ ಗೊತ್ತಾಗಲಿ ಅಂದ್ಬಿಟ್ಟು. ಸೊ ಇದೇನು ಗೊತ್ತಿಲ್ಲದೆ ಇರೋ ಅಡುಗೆ ಅಂತೂ ಅಲ್ವೇ ಅಲ್ಲ, ನಾನು ತೋರಿಸ್ತಾ ಇದ್ದೀನಿ ನಾವು ಹೆಂಗೆ ಮಾಡ್ತೀವಿ ಅಂತ ಅಷ್ಟೇ. ಫಸ್ಟ್ಲಿ ನಾನು ಮಾಡ್ತಾಯಿರ್ತೀನಿ ಸ್ವೀಟ್ಗಳು ಮನೇಲಿ ತುಂಬಾ, ಅದರಲ್ಲಿ ಇದು ಒಂದು ಕೂಡ, ಅದು ಗಣೇಶಗೆ ಇಷ್ಟ ಅಂತ ಮಾಡಿದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು, ಸುಮಾರು ಒಂದು ಇಪ್ಪತ್ತು ಮೇಲೇ ಆಗಿದೆ. ಸೊ ಇದನ್ನು ಇವಾಗ ಎಣ್ಣೆಯಲ್ಲಿ ಹಾಕೋಣ. ಫಸ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಟಿಪ್ ಏನಂತಂದರೆ, ಎಣ್ಣೆನ ತುಂಬ ಚೆನ್ನಾಗಿ ಕಾಯಿಸ್ಬೇಕು ಫಸ್ಟೇ. ಸೊ ಅರ್ಧಂಬರ್ಧ ಕಾಯಿಸಿದ್ರೆ ಅದು ಗರಿ ಗರಿಯಾಗಿ ಬರಲ್ಲ. ಫಸ್ಟೇ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಒಂದೊಂದೇ ಹಾಕ್ಕೊಳ್ಬೇಕಾಗತ್ತೆ. ಫಸ್ಟು ನಾನು ಟೆಸ್ಟಿಂಗ್ ಮಾಡ್ತಿದ್ದೀನಿ ಕಾದಿದೆಯಾ ಇಲ್ವಾ ಅಂತ. ಸೊ ಹಾಕಿದ ತಕ್ಷಣ ಮೇಲೆ ಬಂದರೆ ಅದು ಕಾದಿದೆ ಅಂತ. ಇವಾಗ ಚೆನ್ನಾಗಿ ಕಾದಿದೆ ಎಣ್ಣೆ. ಸೊ ನಾವು ಇವಾಗ ಅದಕ್ಕೆ ಹಾಕೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು. ಸ್ಟೋರ್ ಕೂಡ ಮಾಡಿ ಇಟ್ಕೊಳ್ಬೋದು. ಅದೆಲ್ಲ ಚೆನ್ನಾಗಿ ಆರಿದ ಮೇಲೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ಬಿಟ್ರೆ ಸೊ ನಾವು ಯಾವಾಗ ಬೇಕೋ ಅವಾಗ ತಿನ್ಕೊಬೋದು. ಸೊ ತಿನ್ಬೇಕಾರೆಲ್ಲ ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ನೀಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು ಗೈಸ್. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಲರಿಂಗೋಸ್ಕರ ಅರಿಶಿನ ಕೂಡ ಹಾಕೋತಾರೆ. ನಾನು ಅರಿಶಿನ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಸೊ ಅರಿಶಿನ ಬೇಡ ಅಂದ್ಬಿಟ್ಟು ನಾನು ಹಾಗೆ ಗೋಲ್ಡನ್ ಬ್ರೌನ್ ಅದು ಹಂಗೆ ಬರುತ್ತೆ, ಬೇಕಿದ್ದರೆ ನೀವು ಕೊನೆಗಂಟ ನೋಡಿ ವಿಡಿಯೋನ. ಸೊ ಇನ್ನೂ ಒಂದೇನೆಂದರೆ ನಾನು ಎಷ್ಟೊಂದು ಥರ ಸ್ವೀಟ್ಗಳನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಸೊ ಅದರಲ್ಲಿ ಇದು ಒಂದು ಕೂಡ. ನಾನು ಏನೇ ಮಾಡಿದ್ರೂ ಕೂಡ ಯಾವುದು ಕೂಡ ಹಾಳಾಗಿದ್ದೇ ಇಲ್ಲ ಇವತ್ತುವರೆಗೂ. ಯಾಕಂದರೆ ಒಳ್ಳೆ ಮನಸ್ಸಿಂದ ಮಾಡ್ತೀವಿ, ಹಾಗೆ ಖುಷಿಯಾಗಿ ಮಾಡ್ತೀನಿ ಕೂಡ. ಸೊ ಅದರಿಂದ ಯಾವುದೇ ಕಾರಣಕ್ಕೂ ಒಂದು ಸ್ವೀಟ್ ಕೂಡ ಹಾಳಾಗಿದ್ದಿಲ್ಲ. Not even sweet, ಎಲ್ಲ ಎಲ್ಲ ಥರ ಅಡುಗೆ ಕೂಡ ಹೇಳ್ಬೋದು. ಸೊ ನಾವು ಯಾವ ಥರ ಯಾವ ಥರ ಮೂಡ್ ಇಟ್ಕೊಂಡು ಮಾಡ್ತೀವೋ ಆ ಥರ ಬರುತ್ತೆ. ಸೊ ನಾನು ಇವಾಗ ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಸೊ ಫಸ್ಟ್ ರೌಂಡ್ ಹಾಕೋದು ಅಷ್ಟು ಚೆನ್ನಾಗಿ ಬರಲ್ಲ. So second round second round ಹಾಕೋದು ತುಂಬ ಚೆನ್ನಾಗಿ ಬರುತ್ತೆ, ನೀವೇ ನೋಡ್ಕೊಳ್ಳಿ ಬೇಕಿದ್ದರೆ.
ಸೊ ತುಂಬ ಚೆನ್ನಾಗಾಗುತ್ತೆ ಗೈಸ್. ಟೈಮ್ ಪಾಸ್ಗೆ ಇಲ್ಲಾಂದರೆ ಮಕ್ಕಳುಗಳಿಗೆ ಸ್ನ್ಯಾಕ್ಸ್ ಬೇಕು ಅಂದವಾಗ ಎಲ್ಲ ಮಾಡಿ ಕೊಡ್ಬೋದು. ಬೆಟರ್ ಮಾಡಿ ಇಟ್ಕೊಂಬಿಟ್ರೆ ಅವಾಗವಾಗ ಬೇ ಏನಾದರೂ ತಿನ್ನಬೇಕು ಅನಿಸ್ದಾಗ ತಿನ್ಕೊಳ್ಳೋಕ್ಕೂ ಆಗುತ್ತೆ. ಸೊ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ಮನೆಯಲ್ಲಿ. ಆ್ಯಂಡ್ ಈವನ್ ಹಬ್ಬಗಳು ಬರ್ತಾನೆ ಇದ್ದಾವೆ. ಆ್ಯಕ್ಚುಲಿ ವರಮಹಾಲಕ್ಷ್ಮಿಗೆ ಎಷ್ಟೊಂದು ಥರ ಸಿಹಿ ಮಾಡಿಟ್ಟಿರ್ತಾರೆ ಎಷ್ಟೊಂದು ಜನ. ಸೊ ಆ ಥರ ಇನ್ನೂ ಒಂದೇನೆಂದರೆ ಇದೆಲ್ಲ ಹಳೆ ಕಾಲದ ಅಡುಗೆಗಳು ಗೈಸ್. ತುಂಬಾ ಚೆನ್ನಾಗಿ ಹಾಗೆಯೇ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ನಮ್ಗಳಿಗೆ. ಈ ಕಾಲದಲ್ಲೆಲ್ಲ ಇವೆಲ್ಲ ತಿನ್ನೋರೇ ಕಮ್ಮಿ ಆಗಿಬಿಟ್ಟಿದ್ದಾರೆ. ನಾವು ನೈಂಟೀಸ್ ಟ್ವೆಂಟೀಸ್ ಕಿಡ್ಸ್ ಅಷ್ಟೇ ಎಲ್ಲ ಇವೆಲ್ಲ ಇಷ್ಟಪಟ್ಟು ತಿಂತೀವಿ ಅಂತ ಹೇಳ್ಬೋದು. ಈ ಕಾಲದ ಮಕ್ಳಿಗಂತೂ ಎಲ್ಲ ಪಿಜ್ಜಾ ಬರ್ಗರ್ ಆ ಥರ ಎಲ್ಲ ಇಷ್ಟಪಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಈ ಥರ ಮಾ ಇದು ನೋಡಿ, ಇವಾಗ ನಾನು ಗೋಲ್ಡನ್ ಬ್ರೌನ್ ಯೆಲ್ಲೋ ಕಲರ್ ಹಾಕೋ ಅವಶ್ಯಕತೆನಿಲ್ಲ. ಸೊ ಅದೇ ಗೋಲ್ಡನ್ ಬ್ರೌನ್ ಬರೋ ಅಷ್ಟೊತ್ತು ನಾವು ಫ್ರೈ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ಇನ್ನು ಕೆಲವ್ರು ಅನ್ಕೋತೀರ ಸೀದೋಗ್ಬಿಡುತ್ತೆ ಈ ಥರ ಇದ್ದರೆ ಅಂದ್ಬಿಟ್ಟು, ಆ ಥರ ಏನಿಲ್ಲ. ನಾನು ಆ್ಯಕ್ಚುಲಿ ಲಾಸ್ಟಲ್ಲಿ ತೋರಿಸಿ ಕೂಡ ನೋಡ್ತೀನಿ, ನೋಡ್ಬೋದು ನೀವು. ಸೊ ಈ ಥರ ಮಾಡಿದಾಗ ಗರ್ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸ್ಟಫಿಂಗ್ ಕೂಡ ಸಖತ್ತಾಗಿರುತ್ತೆ ಗೈಸ್, ಎಣ್ಣೆಯಲ್ಲಿ ಇದಾಗಿರುತ್ತೆ ಅಲ್ವಾ. ಸೊ ತುಂಬ ಸಖತ್ತಾಗಿ ಬಂದಿತ್ತು. ಸೊ ಇದೇ ಥರ ವೀಡಿಯೋಸ್ನ ಇನ್ನು ಮುಂದೆನೂ ಮಾಡಿ ಹಾಕ್ತಿರ್ತೀನಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ಬೆಟರ್ ಅವರಾದರೂ ಮಾಡ್ಕೊಂಡು ತಿನ್ನಲಿ ನೋಡಿಬಿಟ್ಟು ಅನ್ನೋದು ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದೆ ಅಂದ್ಬಿಟ್ಟು. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡ್ತಿದ್ರು ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ ವೀಡಿಯೋನ ಅಂತ ಹೇಳ್ತಾ thanks for watching. Love you all guys. ಇದೇ ಥರ ವೀಡಿಯೋಸ್ಗೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.